ಇದು ಬರಬೇಡ ನೀ ಅಡ್ಡಕ್ಕೆ, ಸೌಂಡ್ ಇದು ನಿಲ್ಲಲ್ಲ ನಡಿ ಪಕ್ಕಕ್ಕೆ. ಯಾರು ಬೇಕಿಲ್ಲ ಮುನ್ನುಗ್ಗೋಕೆ, ಇಲ್ಯಾರು ಎದುರಾಳಿ ಈ ವೇಗಕ್ಕೆ.
ಹಮ್ಮಿದೆ ಅನ್ಬೇಡ, ಧಮ್ಕಿ ಕೊಡ್ಬೇಡ, ಮೈ ಮರೆತು ಕರಿಬೇಡ. ನೆನಪಿಡು ನಾ ಸೈಲೆಂಟ್ ಅಂತ, ನಾ ಸ್ಮೈಲಿಂಗ್ ಅಂತ, ದಾರಿಲಿ ಸಿಗಬೇಡ.
Feel the power. Feel the power. Feel the power. Feel the power. Brand ಇದು ಬರಬೇಡ ನೀ ಅಡ್ಡಕ್ಕೆ, ಸೌಂಡ್ ಇದು ನಿಲ್ಲಲ್ಲ ನಡಿ ಪಕ್ಕಕ್ಕೆ. ಯಾರು ಬೇಕಿಲ್ಲ ಮುನ್ನುಗ್ಗೋಕೆ, ಇಲ್ಯಾರು ಎದುರಾಳಿ ಈ ವೇಗಕ್ಕೆ.
ಆದಾಗ ಅದಾಗ್ತದೆ. ಈಗಾಗಲೇ ನನ್ಗೆ ಗೊತ್ತಿರೋ ಪ್ರಕಾರ ಸುಮಾರು 6-7 ವರ್ಷದೊಳಗೆ ಎಷ್ಟೋ ಜನರು ನೀವು ರಿಟೈರ್ಡ್ ಆಗಿ ಹೋಗ್ಬಿಟ್ಟಿದ್ದೀರಿ. ಇನ್ನು ಬರ್ತಾ ಬರ್ತಾ ಇನ್ನೂ ರಿಟೈರ್ಡ್ ಆಗಿ ಹೋಗ್ತೀರಿ. ಬೇರೆಯವ್ರ ಸಂಖ್ಯೆ ಜಾಸ್ತಿ ಆಗುತ್ತೆ, ನಿಮ್ದು ಕಮ್ಮಿ ಆಗುತ್ತೆ. ಅದನ್ನು ಕೂಡ ನನಗೆ ಅದು ಗಮನ ಇದೆ. ಅಷ್ಟರೊಳಗೆ ನೀವು ಬಹಳ ಬುದ್ಧಿವಂತಿಕೆಯಿಂದ ಈ ಹೋರಾಟ ಮಾಡಿ ಹೆಂಗಾರು ಮಾಡಿ ಇವೆಲ್ಲ ಕೆಲಸ ಮಾಡಿಸ್ಕೋಬೇಕು ಅಂತ ನಿಮಗೆ ಬಂದಿದ್ದೀರಿ.
ಯಾರೇ ಬಂದ್ರು ನಿಲ್ಲೋನು, ಯಾರೇ ಗೆದ್ರು ನಿಂತೋನು, ಭೂಮಿ ಮೇಲೆ ನಿನ್ನ ಮಾರ್ಕು ಅಳ್ಸಕ್ಕಾಗತ್ತಾ? ಶೋ ಆಫ್ ಇಲ್ಲ ಶೋ ಮ್ಯಾನು, ಅನ್ಸಿದ್ದನ್ನೇ ಹೇಳೋನು, ನಿನ್ನ ನುಡಿ ಬೆಂಕಿ ಕಿಡಿ ಆರ್ಸಕ್ಕಾಗತ್ತಾ? ಫಾಲೋ ಯಾರನ್ನು ಮಾಡೇ ಇಲ್ಲ, ಕೊನೆ ತನಕ ನಮ್ದೇ ದಾರಿ. ಫಾಲೋಯಿಂಗು ಅದೇ ತರ ರೆವಲ್ಯೂಷನರಿ. ಕೊಂಟನಿಗೆ ಎದುರ್ತದೆ ಕೆಣಕಿ ನೋಡು ಒಂದು ಸಾರಿ. ಬ್ರೇಕಿಂಗ್ ನ್ಯೂಸ್ ಇದೆ, ಗೈಡು ಲೈನು ಫಾಲೋ ಮಾಡಿ. ರೂಲು ಒಬ್ಬಂದೇ, ರೂಲ್ಸು ಒಬ್ಬಂದೇ, ಎಂದಿಗೂ ಮೆರಿಬೇಡ.
ನೆನಪಿಡು, ನೀ ದೊಡ್ಡೋನಾದ್ರೂ ನೀ ದುಡ್ಡೋನಾದ್ರೂ ಈ ಹಿಸ್ಟ್ರಿ ಮರಿಬೇಡ.
Feel the power. Feel the power. Feel the power. Feel the power. Brand ಇದು ಬರಬೇಡ ನೀ ಅಡ್ಡಕ್ಕೆ, ಸೌಂಡ್ ಇದು ನಿಲ್ಲಲ್ಲ ನಡಿ ಪಕ್ಕಕ್ಕೆ. ಯಾರು ಬೇಕಿಲ್ಲ ಮುನ್ನುಗ್ಗೋಕೆ, ಇಲ್ಯಾರು ಎದುರಾಳಿ ಈ ವೇಗಕ್ಕೆ.
ದಯವಿಟ್ಟು ಒಂದು ವಿಶ್ವಾಸ ಇಟ್ಕೊಳ್ಳಿ, ಇಲ್ಲಿ ಬಂದು ಪುಕ್ಷಟೆ ಭಾಷಣ ಮಾಡಿ ಏನೋ ಒಂದು ದಿವಸ ಇವತ್ತು ತಳ್ಳಿಬಿಡೋಣ ಅಂತ ಹೇಳಿ ನಾನು ದಯವಿಟ್ಟು ಅದಕ್ಕೆ ಹೋಗಿಲ್ಲ. ಇವತ್ತು ನೀವೇನು ಸ್ಟ್ರೈಕ್ ಮಾಡ್ತಾ ಇದ್ದೀರಿ, ನಂದೊಂದು ಮನವಿ ಇತ್ತು, ವರ್ಕಿಂಗ್ ಡೇ ಬೇಡ, ಯಾವ್ದಾದ್ರು ಒಂದು ಸಂಡೇ ಯಾವಾಗ ಇಟ್ಕೊಳ್ಳಿ ಅಂತ. ನನಗೇನಾಗಿದೆ, ಒಂದ್ ಕಡೆಗೆ ಎಕ್ಸಾಮಿನೇಷನ್ ಸ್ಟ್ರಿಕ್ಟ್ ಮಾಡಿ ಪರ್ಸೆಂಟೇಜ್ ಕಮ್ಮಿ ಆಯ್ತು ಅಂತ ಮತ್ತೆ ವಿರೋಧ ಪಕ್ಷದವ್ರು ಬೈತಾರೆ. ನಾವೇನಾದ್ರು ಒಳ್ಳೇದು ಮಾಡಕ್ ಹೋದ್ರೂ ಬೈಸ್ಕೊತಾರೆ. ಮತ್ತೆ ಆಮೇಲೆ ಬಂದು ಹೇಳ್ತಾರೆ, ಇಲ್ಲ ಮಧುರೆ, ಕರೆಕ್ಟಾಗಿ ಮಾಡಿದ್ರಿ, ಈ ಕಾಪಿ ಗೀಪಿ ಹೊಡೆಯೋದೆಲ್ಲ ನಿಲ್ಲಿಸ್ಬೇಕಾಗತ್ತೆ ಅಂತ. ಅದೆಲ್ಲ ಆಗಿದೆ. ಯಾಕಂದ್ರೆ ನಿಮ್ಮ ಮಕ್ಕಳಿಗೆ.